ಎಂಟು ಎಕರೆ ಇಪ್ಪತ್ತು ಗುಂಟೆ ಹೊಲ ಗೋಂಜಾಳ ಊರಿದ್ರಿ ನಾವು. ಅದ್ರಾಗ ನಾವು ಅಷ್ಟು ಗೊಬ್ಬರ ಗುಡೆ ಬೀಜ ಎಲ್ಲ ಕೊಟ್ಟು ಹಾಕಿ ಮಾಡಿ ಇದಿಷ್ಟು ಬೆಳೆಸಿದ್ರಿ ನಾವು, ಮಗು ಥರ ಬೆಳೆಸಿದ್ರಿ ನಾವು. ಆ ನಮೂನಿ ಬೆಳೆಸಿದ್ಕ ಈಗ ಮಳೆ ಗಾಳಿ ಬಂದು ಎಲ್ಲ ನಮ್ಮನ್ನು ಲುಕ್ಷೇನಿ ಮಾಡಿಟ್ಟೈತ್ರಿ. ಈಗ ಅದನ್ನು ಏನು ಮಾಡೋಕ್ಕೂ ತಿಳಿವಲ್ದ್ರಿ. ಈಗ ಇದ್ರಾಗ ಆ ನಮೂನಿ ಆಗ್ಬಿಟ್ಟೈತ್ರಿ. ತೆನಿ ನೆಲಕ್ಕೆ ಬಿದ್ದವ್ರಿ, ಮಳಿ ಕಾದೊಕ್ಕತೆ ಏನ್ರಿ ಇದು. ಇನ್ನೊಂದು ಮಳಿ ಹೊಡೆದ್ರ ಮಳಿ ಕಾದೊಕ್ಕತ್ರಿ ಇದು. ಹಂಗ ಹೆಂಗ್ ಬೆಳಿ ತಕ್ಕೋಬೇಕು ಅನ್ನೋದು ತಿಳಿವಲ್ರಿ ನಮಗ. ಈ ನಮೂನಿ ಆಗೈತ್ರಿ ಇದು. ಆ ನಮೂನಿ ಖರ್ಚು ಮಾಡಿ ಸಾಲ ಸೂಲ ಮಾಡಿ ಬೆಳೆದೇವ್ರಿ ನಾವು ಇದನ್ನ. ಈ ನಮೂನಿ ಮಾಡಿದ್ರ ಈ ನಮೂನಿ ಆಗೈತ್ ನೋಡ್ರಿ. ಏನ್ ಮಾಡ್ಬೇಕು ನಾವು? ನಿಮ್ಗ ಗೊತ್ತಿದ್ದಿದ್ದೈತಿ, ಇಲ್ಲ ನೋಡಿರಲ್ಲ ನೀವ. ಈಗ ಆ ನಮೂನಿ ಆಗೈತ್ ನೋಡ್ರಿ ಇದು. ಇದಕ್ಕ ಒಂದ್ ಎರಡ್ ಲಕ್ಷ ರೂಪಾಯಿ ಖರ್ಚು ಮಾಡೇವ್ರಿ ನಾವು. ಎರಡ್ ಲಕ್ಷ ರೂಪಾಯಿ ಖರ್ಚು ಮಾಡೇವ್ರಿ ನಾವು. ಅಲ್ಲ ಗೊಬ್ಬರ ಗುಡೆ ಮತ್ತು ಹುಚ್ಚಿ ಸೆಗಣಿ ಹುಚ್ಚಿ ಎಲ್ಲ ಹಾಕಿ ಈ ನಮೂನಿ ಬೆಳೆಸಿದ್ದೀವ್ರಿ ನಾವು. ಬೆಳೆ ಕೈಗೆ ಬರ್ತೈತೆ ಅನ್ನೋ ಟೈಮ್ಗೆ ಈ ನಮೂನಿ ಲುಕ್ಷೇನಿ ಆಗೈತ್ರಿ ನಮ್ಗೆ. ಬಾಯಿ ಬರ್ದಂಗೆ ಆಗೈತ್ರಿ. ಏನ್ ಮಾಡ್ಬೇಕು ಈಗ? ಗೋರ್ಮೆಂಟಿಗೆ ಕೇಳೋದೇನ್ರಿ, ನಾವ ಗೋರ್ಮೆಂಟಿಗೆ ಕೊಡ್ತೇವ್ರಿ. ಈಗ ಇದು ನಮ್ಮದು ಲುಕ್ಷೇನಿ ಮಾಡಿಡ್ತ್ರಿ ಮಳೆಯಪ್ಪ ಬಂದು. ಏನ್ ಮಾಡೋದ್ರಿ ನಾವು? ಏನು ಮಾಡೋಕ್ಕಾಗೋದಿಲ್ರಿ. ಮತ್ತೆ ಏನೋ ಅವ್ರಿಗೆ ಕಣ್ಣು ತೆರೆದು ಒಂದಿಟ್ಟು ಸಹಾಯ ಮಾಡಿದ್ರ ಮಾಡ್ರಿ. ಅದು ಅವ್ರು ಬಿಟ್ಟಿದ್ರಿ, ನಮಗೇನು ಗೊತ್ತಾಗಲ್ರಿ, ಅದು ಅವ್ರಿಗೆ ಬಿಟ್ಟಿದ್ರಿ ಅದು.